ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮಲ್ಲಪ್ಪನಹಳ್ಳಿ ಗ್ರಾಮದಲ್ಲಿ ನಮ್ಮ ಆತ್ಮೀಯರಾದಂಥ ಮಲ್ಲಪ್ಪನಹಳ್ಳಿ ಶ್ರೀನಿವಾಸ್ ಅವರು ರವರ 46ನೇ ಹುಟ್ಟಿದ ಹಬ್ಬದ ಶುಭಾಶಯಗಳು ಎಲ್ರಿಗೂ ನಿಮ್ಗೆ. ನಾವು ಶ್ರೀನಿವಾಸ, ನಾವು ಒಂದು ತಾಯಿ ಮಕ್ಕಳು ಒಂದು ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಕೂಡ ಸಹ ಅದಕ್ಕಿಂತ ಹೆಚ್ಚಾಗಿ ನಾವು ಅವತ್ತೊಂದು ವಿಶ್ವಾಸ ಇದ್ದಿದ್ವಿ. ಅವರು ದೇವರ ಸಮಾಜ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಾಗ ಕೂಡ ಉತ್ತಮವಾದಂಥ ಆಡಳಿತ ನಡೆಸಿದ್ದಾರೆ ಅವರು. ಸುಮಾರು ಒಂದು 2 ವರ್ಷ, 1.5 ವರ್ಷ ಇತ್ತು ಅವರ ಅವಧಿಯಲ್ಲಿ ಉತ್ತಮವಾದಂಥ ಆಡಳಿತ ನಡೆಸಿ ಅವ್ರು ನಿಜವಾಗ್ಲೂ ದಾನ ವೀರ ಶೂರ ಕರ್ಣ ಅಂತ ಕೂಡ ಹೇಳ್ಬೋದು ನಾವು. ನಾನು ಕಂಡಂತೆ ಅವರು ನಿಜವಾಗ್ಲೂ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ರೆ ಅದ್ರಲ್ಲಿ 50,000 ರೂಪಾಯಿ ದಾನ ಧರ್ಮ ಬಡಬಗ್ಗರಿಗೆ ನೀಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಆಯುಷು ಆರೋಗ್ಯ ಅವ್ರಿಗೆ ಭಗವಂತ ನೀಡಲಿ. ಅವರು ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ರಾಜಕಾರಣ ಆಗಲಿ, ಅವ್ರ ಬಿಸ್ನೆಸ್ ಕೂಡ ದೇವರು ಒಳ್ಳೆಯ ರೀತಿಯಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ಮತ್ತು ನಾವು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅವರು ಹುಟ್ಟಿದ ಹಬ್ಬದ ಪ್ರಯತ್ನ ಅಲ್ದಿದ್ರು ಕೂಡ ನಮ್ಮ ಪತ್ರಕರ್ತರು ಕೂಡ ಅವರು ಕಾರ್ಯಕ್ರಮ ಇದ್ದಾಗ ಬಟ್ಟೆ ಕೊಡಿಸಿದ್ದಾರೆ, ಶೀಲ್ಡ್ ಕೊಡಿಸಿದ್ದಾರೆ, ಕಾರ್ಯಕ್ರಮ ಕೂಡ ಅನ್ನದಾನ ಕೂಡ ಸೇವೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಆಶಾ ಕಾರ್ಯಕರ್ತರಿಗೆ ನಿರಂತರವಾಗಿ ಕಿಟ್ಗಳು ಕೊಡೋದ್ರ ಮೂಲಕ ಬಡಬಗ್ಗರಿಗೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ವಾಟರ್ ಮ್ಯಾನ್ ಕೂಡ ಅಷ್ಟೇ, ಇಷ್ಟು ಪ್ರೀತಿ ವಿಶ್ವಾಸ ಗಳಿಸ್ಬೇಕಂದ್ರೆ ಅಷ್ಟು ಈಸಿಯಾಗಲ್ಲ. ಅವರು ಅಷ್ಟು ಆತ್ಮಶುದ್ಧಿಯಾಗಿದೆ ಅವರಲ್ಲಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಉತ್ತಮವಾದ ರಾಜಕಾರಣ ಆಗಲಿ. ಇದೇ ರೀತಿಯಾಗಿ ನೀವು ಬಡಬಗ್ಗರಿಗೆ ದಾನ ಧರ್ಮ ಮಾಡಬೇಕು ಅನ್ನೋದೇ ನಮ್ಮ ಆಸೆ. ನೀವು 100 ವರ್ಷ ಬಾಳ್ಬೇಕು ಅನ್ನೋದೇ ನಮ್ಮ ಆಸೆ. ಇಷ್ಟೇಳಿ ನಿಮ್ಮೊಂದಿಗೆ ಒಂದು ಸಹ ನಮ್ಮ ಭಾಷಣ ಮುಗಿಸ್ತಾ ಇದ್ದೀನಿ.
ಮೊದಲನೇದಾಗಿ ನನ್ನ ಹುಟ್ಟುಹಬ್ಬಕ್ಕೆ ಬಂದು ಎಲ್ಲ ಶುಭ ಕೋರಿರೋರಿಗೆ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮೊದಲನೇದಾಗಿ ನನಗೆ ಜನ್ಮ ನೀಡಿರುವ ನಮ್ಮ ತಂದೆ ತಾಯಿ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಕೋರ್ತಾ, ಇವತ್ತಿನ ದಿನ ಅವ್ರು ಇದ್ದಿದ್ರೆ ತುಂಬ ಸಂತೋಷ ಪಡೋರು, ಅವರಿಬ್ಬರು ಇಲ್ಲ. ಅದೇ ರೀತಿ ನಮ್ಮ ಗ್ರಾಮಸ್ಥರು, ಮಲ್ಲಪ್ಪನಹಳ್ಳಿ ಗ್ರಾಮಸ್ಥರು ನನ್ನ ಅಧ್ಯಕ್ಷ ಇದು ಸದಸ್ಯರಾಗಿ ಮಾಡಿ ಸ್ವಂತ ಅವ್ರ ತಮ್ಮನ ಥರ ಅವ್ರ ಮಗನ ಥರ ನೋಡಿಕೊಂಡು ಅದೇ ಥರ ನಮ್ಮ ತಂದೆ ತಾಯಿ ಏನು ಪ್ರೀತಿ ಕೊಡ್ತಾರೋ ಆ ಪ್ರೀತಿ ಕೊಡ್ತಾರೆ ನಮ್ಮ ಮಲ್ಲಪ್ಪನಹಳ್ಳಿ ಗ್ರಾಮಸ್ಥರು ನಮಗೆ. ಅದೇ ರೀತಿ ನಮ್ಮ ಪಂಚಾಯತಿನಲ್ಲಿ 17 ಹಳ್ಳಿ ಇದೆ. 17 ಹಳ್ಳಿಯಲ್ಲಿ ಯಾವ ಹಳ್ಳಿನಲ್ಲಿ ಹೋದ್ರೇನು ನನ್ನ ಸ್ವಂತ ಮನೆ ಮಗನ ಥರ ನೋಡ್ಕೊಳ್ತಾರೆ. ಆ ಒಂದು ನಮ್ಮ ಪಂಚಾಯತಿನಲ್ಲಿ ನಾನು ಅಧ್ಯಕ್ಷರಾಗಿ ಮಾಡೋದಕ್ಕೆ ನಮ್ಮ ಕೃಷ್ಣಣ್ಣ, ನಮ್ಮ ಎಲ್ಲ 20 ಜನ ಸದಸ್ಯರು ನನಗೆ ಸಾಥ್ ನೀಡಿ ಅಧ್ಯಕ್ಷರನ್ನು ಮಾಡಿದ್ರು. ಮೊದಲನೇದಾಗಿ ನಾನು ಹೇಳೋದೇನು ಅಂದರೆ, ಈ ರಾಜಕೀಯಕ್ಕೆ ಬರೋಕ್ಕೆ ಕಾರಣ ನಮ್ಮ ಶಾಸಕರು ಕೋಲಾರ್ ಡಾಕ್ಟರ್ ಜಿ ಕೊತ್ತೂರು ಮಂಜಣ್ಣ ಅವರು. ಅವರು ಎಲ್ಲೋ ಒಂದು ಕಡೆ ಊರುಗಳಲ್ಲಿ ಹೋಗಿ ಯಾರನ್ನು ಮುದುಕರು ಕೇಳಿದ್ರೆ ಕೂಡ ಕೊತ್ತೂರು ಮಂಜಣ್ಣ ಹೆಸರು ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಜೇಕರ್ ಆಗ್ತಾರೆ, ಮಂಜಣ್ಣ ಬಂದಿದ್ದಾರೇನಪ್ಪ ಅಂತ ಮಲಗಿರೋರು ಕೂಡ ಎದ್ದು ಬಂದು ಮಂಜಣ್ಣ ಬಂದಿದ್ದಾರೆ ಅಂತ ಇದ್ ಮಾಡ್ತಾರೆ. ಆ ಸೇವೆ ನೋಡಿ ಅವ್ರ ನಿಟ್ಟಿನಲ್ಲಿ ನಾವು ಒಂದು ಸ್ವಲ್ಪ ಸೇವೆ ಮಾಡೋಣ ಅನ್ನೋ ಒಂದು ಮನೆ ಭಾವನೆ ಬಂದಿದ್ದು ನನಗೆ. ಮತ್ತೆ ಈ ರಾಜಕೀಯ ಇಂಟ್ರೆಸ್ಟೇ ಇರಲಿಲ್ಲ. ನಮ್ಮ ಜಮ್ನಹಳ್ಳಿ ಕೃಷ್ಣಣ್ಣ ಇಲ್ಲ ನಿಮ್ಮಂಥವ್ರು ಬೇಕು ನಮ್ಮ ಜೊತೆ ಇರು ಅಂತ ಹೇಳಿ ಇದು ಮಾಡಿದ್ರು. ಈ ರಾಜಕೀಯ ನಮ್ಮ ಕೊತ್ತೂರು ಮಂಜಣ್ಣ ಇರೋವರೆಗೂ ಸದಾ ನಮ್ಮ ಕೊತ್ತೂರು ಮಂಜಣ್ಣ ಜೊತೆ ಇರ್ತೀವಿ. ಕೊತ್ತೂರು ಮಂಜಣ್ಣ ರಾಜಕೀಯ ಬಿಟ್ಟರೆ ನಾವು ಬಿಟ್ಬಿಡ್ತೀವಿ, ಸದಾ ಸೇವೆ ಮಾಡ್ಕೊಂಡಿರ್ತೀವಿ. ಮಂಜಣ್ಣನು ಒಳ್ಳೆ ಸೇವೆ ಕೋಲಾರಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಪೋಸ್ಟ್ ಕೊಡಲಿ ಅಂತೇಳಿ ಕೋರ್ಕೊಳ್ತಾ ಇದ್ದೀನಿ. ಮತ್ತೆ ನಮ್ಮ ಪಂಚಾಯತಿನಲ್ಲಿ ನನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಮಾಡಿ, ಮೊದಲನೇದಾಗಿ ಏನಂದ್ರೆ ನಮ್ಮ ಪಂಚಾಯತಿನ ಸ್ಥಳೀಯ ಸರ್ಕಾರ, ಇಲ್ಲಿ ನಾವು ಮನಸ್ಸು ಮಾಡಿದ್ರೆ MPನೂ ಗೆಲ್ಲಿಸ್ಬೋದು, MLA ಗೆಲ್ಸ, ಅವ್ರು ಬಂದು ಇಲ್ಲಿ ನಮ್ಮನ್ನು ಯಾರು ಏನೋ ಗೆಲ್ಸಕ್ ಆಗೋದಿಲ್ಲ. ಇಲ್ಲಿ ಏನು ನಾವು ಅಂದರೆ ಆರೋಗ್ಯ, ನೀರು, ಮುಖ್ಯವಾಗಿ ನೀರು ಬೇಕೇ ಬೇಕಾಗುತ್ತೆ. ಜಲ್ಗಾರಲ್ಲಿ ದಯವಿಟ್ಟು ಬೇಡ್ಕೊಳ್ತೀನಿ, ನಿಮಗೆ ಒಂದು ಕೊಟ್ಟಿರೋ ಒಂದು ಅಧಿಕಾರನ ರಾಜಕೀಯವಾಗಿ ಬಳಸ್ಕೊಳಕ್ ಹೋಗಬೇಡಿ. ಪಕ್ಷಗಳು ಯಾವುದೇ ಇರಲಿ, ನಿಮ್ದೇನು ನಮ್ಗೆ ಒಳ್ಳೆಯವರು ಕೆಟ್ಟವರು ಎಲ್ಲ ಒಂದೇ ಅಂತೇಳಿ ಪ್ರತಿಯೊಂದು ಮನೆಗೂ ನೀರು ಬಿಡುವಂಥ ಒಂದು ವ್ಯವಸ್ಥೆನ ಮಾಡಿ ಆ ದೇವ್ರು ನಿಮಗೂ ಒಳ್ಳೆ ಆಯುಷ್ ಆರೋಗ್ಯ ಕೊಡಲಿ ಅಂತೇಳಿ ಆ ದೇವ್ರ ಹತ್ರ ಕೋರ್ಕೊಳ್ತೇನೆ. ಮತ್ತು ಆಶಾ ಕಾರ್ಯಕರ್ತರ ಆರೋಗ್ಯ ಪ್ರತಿಯೊಂದು ನೀವು ಮನವರಿಕೆ ಮಾಡಿ. ಇವಾಗ ಗರ್ಭಿಣಿಗಳಿರ್ತಾರೆ, ಮತ್ತು ಶುಗರ್ ಅವ್ರು ಇರ್ತಾರೆ, BP ಅವ್ರು ಇರ್ತಾರೆ, ಏನು ತಿನ್ನಬೇಕು ಅದ್ರ ಬಗ್ಗೆ ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ತಿಂದು ಅಂದರೆ ನಮ್ಗೆ ಶಕ್ತಿ ಬರುತ್ತೆ.
ಮಲ್ಪನಹಳ್ಳಿ ಕಾರ್ಯಕ್ರಮ ಆಗಬೇಕು. ಇಲ್ಲ ಸೋಮ ಬಂದಿದ್ದಾನೆ, ಸೋಮ
ರಾಗಿ, ಭತ್ತ ನಾವು ಇಲ್ಲಿ ಬೆಳೆಯೋದು ಬಿಟ್ಟು ಬೇರೆ ಏನೋ ಈ ಪಿಜ್ಜಾಗಳು ಇವೆಲ್ಲ ತಿನ್ನೋದು ಬಿಟ್ಬಿಟ್ಟು ಇವೆಲ್ಲ ತಿಂದರೆ ಶಕ್ತಿ ಇರುತ್ತೆ ಅಂತೇಳಿ ನೀವು ಪಾಪ ಬೆಳಿಗ್ಗೆ ಹೋದ್ರೆ ಪ್ರತಿಯೊಂದು ಹಳ್ಳಿಗೂ ಹೋಗಿ ಆರೋಗ್ಯ ವಿಚಾರಿಸೋರು ನೀವು.
ಬರೋಣಗ ಬೇಗ ಬಂದ್ಬಿಡು, ಇಲ್ಲಾಂದ್ರೆ ಬಿಡು.
ಆ ದೇವ್ರು ನಿಮಗೂ ಒಳ್ಳೆ ಆಯುಷ್ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ನನ್ನ ಹುಟ್ಟಹಬ್ಬಕ್ಕೆ ಬಂದು ಎಲ್ಲ ನನಗೆ ಶುಭ ಹಾರೈಸೋರ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ ಈ ಮಾತನ್ನು ಮುಗಿಸ್ತೀನಿ.
ವಿಶೇಷವಾಗಿ ನಿಮ್ಮ ಹುಟ್ಟುಹಬ್ಬದ ದಿವಸ ನಾವು ಜಾತ್ರೆ ನೋಡಿದ್ದೀವಿ. ವಿಶೇಷವಾಗಿ ಜಲಗಾರರಿಗೆ, ಆಶಾ ಕಾರ್ಯಕರ್ತರಿಗೆ ಯಾವುದೋ ಒಂದು ರೀತಿಯಲ್ಲಿ ಸೇವೆ ಮಾಡ್ಕೊಂಡ್ ಬರ್ತಾರೆ. ಇದ್ರ ಬಗ್ಗೆ
ನಾನು ಅದೇ ಹೇಳಿದ್ದು, ಮೊದಲು ನೀರು ಬೇಕು ನಮ್ಮ ನಮ್ಮ ಗ್ರಾಮಗಳಿಗೆ. ಮೊದಲ್ದಾಗೆ ಊಟ ಇಲ್ದೇ ಇದ್ರೆ ಒಂದು ವಾರ ಇರ್ಬೋದು, ನೀರು ಇಲ್ದಿರೋ ಒಂದು ದಿವಸನೂ ಇರೋದಕ್ಕಾಗಲ್ಲ. ಆ ಒಂದು ಇದರಿಂದ ಸದಾ ಅವ್ರಿಗೆ ಏನೇ ಇರಲಿ, ಹಾಸ್ಪಿಟಲ್ದಾಗಲಿ ಎಜುಕೇಶನ್ ಆಗಲಿ, ನಾನು ಉಸಿರಿರೋರ್ಗು ನಾನು ನೋಡ್ಕೊಳ್ತೀನಿ. ನಮ್ಮ ಪಂಚಾಯತಿನಲ್ಲಿ ನನ್ಗೆ ಕೊಟ್ಟಿರೋಂಥ ಶಕ್ತಿ ನಮ್ಮ ಪಂಚಾಯತಿನ ಕಾಪಾಡ್ಕೊಂತ ಒಂದು ಶಕ್ತಿ ಕೊಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಶಕ್ತಿ ಕೊಟ್ಟರೆ ನೋಡೋಣ, ತಾಲೂಕು ಲೆವೆಲಲ್ಲೂ ಹೋಗೋಣ. ಅವ್ರಿಗೇನು ಎಲ್ರಿಗೂ ನಾವು ಹೇಳೋದು ಒಂದೇ, ನೀರು ಮಾತ್ರ ಬೆಳಿಗ್ಗೆ ಸಾಯಂಕಾಲ ನಮ್ಮ ಮನೆಗೆ ಹೆಂಗ್ ನಾವು ಇದು ಮಾಡ್ಕೊಳ್ತೇವೆ ಪ್ರತಿಯೊಂದು ಮನೆಗೂ ಅವರು ನೀರು ಬಿಟ್ಟು ಅದೆಲ್ಲ ಕಾಪಾಡ್ಕೊಳ್ಳಿ ಅಂತೇಳಿ ಅವ್ರಿಗೆ ನಾನು ಯಾವತ್ತೂ ಅವ್ರಿಗೆ ಚಿರಋಣಿ ಆಗಿರ್ತೀನಿ. ಆರೋಗ್ಯದ ಬಗ್ಗೆ ಮನವರಿಕೆ ಕೂಡ ನಮ್ಮ ಆಶಾ ಕಾರ್ಯಕರ್ತರು. ಇವಾಗ ಏನೋ ಒಂದು ಹಾಸ್ಪಿಟ್ಲಲ್ಲಿ ತೋರಿಸ್ಕೋಬೇಕು ಅಂದ್ರೆ ಅವ್ರು ಇದು ಮಾಡ್ತಾರೆ. ಈ ತರ ಹೆರಿಗೆದಾಗ್ಲಿ, ಇವಾಗ ಇಂಥ ಕಡೆ ನಿಮ್ಗೆ ಒಂದು ಕ್ಯಾಂಪ್ ಬರುತ್ತೆ, ಕಣ್ಣು ಆಪರೇಷನ್ ಆಗ್ಲಿ ಮಾಡ್ಕೊಂಡು ಒಂದು ಮನವರಿಕೆ ಕೊಡ್ತಾರೆ. ಅದಕ್ಕೆ ಅವ್ರಿಗೆ ನಮ್ಮ ಕಡೆಯಿಂದ ಆಗಿರೋ ಸಹಾಯ ಮಾಡ್ತೀವಿ.
ನಿನ್ನೆ ಆದಿನಾರಾಯಣ ಅವರು ಯುವಕರಿಗೆ ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಿದ್ರು, ಅದ್ರ ಬಗ್ಗೆ.
ನಿನ್ನೆ ನಾನು ಹೋಗ್ಬೇಕಾಗಿತ್ತು, ನಮ್ಮೂರಲ್ಲಿ ಒಂದು ಕಲ್ಯಾಣ ಉದ್ಘಾಟನೆ ಇರೋದ್ರಿಂದ ಹೋಗೋಕ್ಕಾಗಿಲ್ಲ. ತುಂಬಾ ಅದ್ಧೂರಿಯಾಗಿದೆ. ಸುಮಾರು 4000 ಜನಕ್ಕೆ ಉದ್ಯೋಗ ಅವಕಾಶ ಸಿಗಿದೆ ಅಂತ ನಮ್ಮ ಮಾಹಿತಿ ಗೊತ್ತಾಯ್ತು. ತುಂಬಾ ಸಕ್ಸಸ್ಫುಲ್, ಸುಮಾರು ಜನ ಫೋನ್ ಮಾಡಿ ಇದು ಮಾಡಿದ್ರು. ಆ ಸಮಾಜ ಸೇವೆ ನಮ್ಮ ಆದಿನಾರಾಯಣವ್ರು ಮಾಡಿದ್ದಾರೆ, ಅವ್ರಿಗೂ ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಅದು ಒಳ್ಳೆ ಡಿಸಿಷನ್ ತಗೊಂಡು ಮಾಡಿದ್ದಾರೆ. ಯುವಕರಿಗೆ ಉದ್ಯೋಗ ಕೊಡೋ ಒಂದು ಇದು ಮಾಡಿರೋದ್ರಿಂದ ಆ ಆದಿನಾರಾಯಣನಿಗೂ ತುಂಬಾ ಒಳ್ಳೇದ್ ಮಾಡ್ಲಿ ಅಂತೇಳಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡುತ್ತಾ ಈ ಮಾತನ್ನು ಮುಗಿಸ್ತೀನಿ.
ಈ ದಿನ ತುಂಬ ನಾವು ಖುಷಿ ಪಡೋ ದಿನ ಆಗತ್ತೆ. ಯಾಕೆ ಅಂದರೆ ನಮ್ಮ ಫಾಲ್ಗುಣ ಶ್ರೀನಿವಾಸ್ ಅಣ್ಣನವ್ರದ್ದು ಜನ್ಮದಿನ ಆಗಿರತ್ತೆ. ನಾವತ್ತು ಬೆಳಿಗ್ಗೆನೆ ನಾವು ಒಂದು ಹಬ್ಬ ಅಂದ್ಕೊಂಡೇ ಬರ್ತೀವಿ. ಯಾಕಂದರೆ ನಮ್ಮ ಪ್ರತಿ ವರ್ಷ ಅವರ ಆ ಥರ ನಮ್ಮ ಯಾವುದೇ ಕಷ್ಟ ಬರಲಿ, ನಮ್ಗೇನೇ ಇರಲಿ, ಒಂದು ಸ್ವಂತ ಅಣ್ಣ ಥರ ನಮ್ಮನ್ನೆಲ್ಲನೂ ಭಾವಿಸಿ ಕಷ್ಟಗಳಿಗೆಲ್ಲ ನೋಡ್ತಾರೆ. ಅದೇ ರೀತಿಯಾಗಿ ನಮ್ಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿರುವಾಗ ಅಷ್ಟೇ ನಮಗೆಲ್ಲ ಕಷ್ಟಗಳು ಅದೇ ಥರ ಪ್ರತಿಯೊಂದು ನಮಗೆ ಏನೇ ಆಗಿರಲಿ, ಸಂಬಳ ಆಗಿರಲಿ, ಇನ್ನೊಂದಾಗಿರಲಿ, ಮತ್ತೊಂದಾಗಿರಲಿ, ನಾನು ಮುಂದಿದ್ದೀನಿ ನಿಮಗೆ, ನಾನೆಲ್ಲ ಮಾಡ್ತೀನಿ ಅಂತ ನಮ್ಗೆ ಪ್ರತಿಯೊಂದು ಮಾಡ್ತಾಯಿದ್ರು. ಅದೇ ರೀತಿಯ ಕೋವಿಡ್ ಟೈಮಲ್ಲಿ ಕೂಡ ನಮಗೆ ತುಂಬ ದವಸ ಧಾನ್ಯಗಳು ಮತ್ತು ದಿನ ಮತ್ತು ಕಿಟ್ಟುಗಳು, ಇದೇ ರೀತಿ ಪ್ರತಿ ವರ್ಷವೂ ಅಷ್ಟೇ ನಮಗೆ ಬರ್ತ್ಡೇಗೆ ಈ ಥರ ಬಟ್ಟೆಯನ್ನು ಕೂಡ ಕೊಡ್ತಾರೆ. ಅವ್ರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಸುಖ ಸೌಕರ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು.